ಅಸಂಘಟಿತ ಕಾರ್ಮಿಕರಿಗಾಗಿ ಕಾರ್ಮಿಕ ಇಲಾಖೆ ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದ್ದು, ಕಾರ್ಮಿಕರಿಗೆ ಸೌಲಭ್ಯ, ಅನುಕೂಲತೆಗಳನ್ನು ತಿಳಿಸಲು ಪ್ರತಿ ಜಿಲ್ಲೆಗಳಲ್ಲಿ ಅರಿವು ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗುತ್ತಿದ್ದು, ರಾಜ್ಯದಲ್ಲಿನ ಪ್ರತಿಯೊಬ್ಬ ಕಾರ್ಮಿಕರು ಯೋಜನೆಗಳ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಕಾರ್ಮಿಕ ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ್ ಎಸ್ ಲಾಡ್ ಅವರು ಹೇಳಿದರು. ಅವರು ಇಂದು ಕಾರ್ಮಿಕ ಇಲಾಖೆ, ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ, ಬೆಂಗಳೂರು ಸಾರಿಗೆ ಇಲಾಖೆ ಹಾಗೂ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಸಹಯೋಗದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿದ್ದ ಮಂಡ್ಯ ಜಿಲ್ಲೆಯ ವಿವಿಧ ವರ್ಗಗಳ ಅಸಂಘಟಿತ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಣೆ ಹಾಗೂ ಅರಿವು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಹದಿನಾರರಿಂದ ಹದಿನೆಂಟು ಗಂಟೆ ರಸ್ತೆಯಲ್ಲಿ ಸಂಚರಿಸಿ ಜೀವ ಪಣಕ್ಕಿಟ್ಟು ಸ್ವಿಗ್ಗಿ, ಝೊಮ್ಯಾಟೊ ಕೆಲಸ ಮಾಡುತ್ತಿರುವ ಯುವಕರಿಗೆ ಹಾಗೂ ಕಾರ್ಮಿಕರಿಗೆ ಅಪಘಾತ ವಿಮೆ ನೀಡಲು ನೂತನ ಯೋಜನೆ ಜಾರಿಗೆ ತರಲಾಗಿದೆ. ಅಪಘಾತದಲ್ಲಿ ಮರಣ ಹೊಂದಿದರೆ ಐದು ಲಕ್ಷ ಪರಿಹಾರ, ಅಂಗವೈಫಲ್ಯತೆ ಹೊಂದಿದರೆ ಎರಡು ಲಕ್ಷ ಪರಿಹಾರ ಹಾಗೂ ಗರಿಷ್ಠ ಒಂದು ಲಕ್ಷದಷ್ಟು ಆಸ್ಪತ್ರೆಗೆ ತಗಲುವ ವೆಚ್ಚವನ್ನು ಭರಿಸಲಾಗುವುದು ಎಂದರು.
ಇದು ಪ್ರಪ್ರಥಮ ಬಾರಿಗೆ ಅಸಂಘಟಿತ ಕಾರ್ಮಿಕರಿಗೆಲ್ಲರನ್ನ ಸೇರಿಸಬೇಕು. ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ತಮ್ಮ ಮುಂದೆ ಬರಬೇಕು, ಹೇಳ್ಬೇಕು, ಇದನ್ನ ಹೆಚ್ಚಿನ ಮಾಹಿತಿ ತಮಗೆ ಕೊಡಬೇಕು, ಇದು ಜಾಸ್ತಿ ಪಬ್ಲಿಸಿಟಿ ಆಗ್ಬೇಕೆಂಬ ಸದುದ್ದೇಶದಿಂದ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿದ್ದೀವಿ ಬಂಧುಗಳೇ. ಇವತ್ತು ಮಂಡ್ಯ ಜಿಲ್ಲೆಗೆ ಬಂದಿದ್ದೇವೆ. ಇದು ಇಪ್ಪತ್ತೇಳನೇ ಜಿಲ್ಲೆ ನಾವು ಬಂದಿರತಕ್ಕಂಥದ್ದು. ಹಾಗಾಗಿ ನಾವು ನಮ್ಮ ಇಲಾಖೆ ವತಿಯಿಂದ ಕಳೆದ ಎರಡೂವರೆ ವರ್ಷದಿಂದ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ಕೊಡ್ಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಜಾಸ್ತಿ ಸಮಯ ತಗೊಳ್ಳಕ್ ಹೋಗೋದಿಲ್ಲ. ರವಿ ಅವರು ಹೇಳಿದ್ದಾರೆ, ಸುಮಾರು ಆರು ಏಳು ಬಿಲ್ಗಳನ್ನ ತಂದಿದ್ದೇವೆ. ಗಿಗ್ ಬಿಲ್ ಅಂತಕ್ಕಂಥದನ್ನ ಮೊನ್ನೆ ತಾನೇ ನಮ್ಮ ಅಸೆಂಬ್ಲಿಯಲ್ಲಿ ಪಾಸ್ ಆಗಿದೆ, ರೂಲ್ ಕೂಡ ಮಾಡಾಗಿದೆ, ಕಾನೂನು ಕೂಡ ಆಗ್ತಾ ಇದೆ. ಇನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಯಾರು ಈ ಗಿಗ್ ಎಕಾನಮಿ ಅಂದ್ರೆ ಏನು, ಯಾರು ಆನ್ಲೈನ್ ಟ್ರಾನ್ಸ್ಪೋರ್ಟೇಷನ್ ಮಾಡ್ತಾರೆ ಅಂದ್ರೆ ಸ್ವಿಗ್ಗಿ ಇರ್ಬೋದು, ಝೊಮ್ಯಾಟೊ ಇರ್ಬೋದು, ಅಮೆಝಾನ್ ಇರ್ಬೋದು, ಫ್ಲಿಪ್ಕಾರ್ಟ್ ಇರ್ಬೋದು, ಈ ಕಂಪನಿಗಳ ಮೇಲೆ ಅವಲಂಬಿತರಿರ್ತಕ್ಕಂಥವ್ರು ಯಾರು ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡಿರ್ತಾರೆ, ಅವ್ರ ಮುಖಾಂತರ ಬಿಸ್ನೆಸ್ ಅನ್ನ ವ್ಯವಹಾರವನ್ನು ಮಾಡ್ತಾರೆ, ಅವರಿಗೆ ನಾವು ಗಿಗ್ ಎಕಾನಮಿ ಅಂತ ಹೇಳ್ತೀವಿ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಐದರಿಂದ ಆರು ಲಕ್ಷವರೆಗೆ ಇರ್ತಕ್ಕಂಥ ಈ ಒಂದು ಜನರಿಗೆ ಅನುಕೂಲ ಆಗ್ಬೇಕಂತಕ್ಕಂಥದ್ದು ಒಂದು ಬಿಲ್ ಅನ್ನು ತಂದಿದ್ದೇವೆ. ಯಾಕೆ ಬಿಲ್ ಅನ್ನು ತಂದಿದ್ದೇವೆ ಅಂತಂದ್ರೆ, ಇವತ್ತು ಗಿಗ್ ಎಕಾನಮಿನಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಬಡವ, ಒಬ್ಬ ಯುವಕ ಸುಮಾರು ಹದಿನೈದರಿಂದ ಹದಿನಾರು ತಾಸು ರೋಡಲ್ಲಿ ಟ್ರಾನ್ಸ್ಪೋರ್ಟೇಷನ್ ಮಾಡಬೇಕು. ಅವನ ಜೀವವನ್ನು ಒತ್ತಿಟ್ಟು ನಮಗೆ ಹೋಟ್ಲ್ಗಳಿಂದಾಗಿರ್ಲಿ, ಅಂಗಡಿಗಳಿಂದಾಗಿರ್ಲಿ, ನಮಗೆ ಬೇಕಾಗಿದ್ದ ಜಾಗದಲ್ಲಿ ಅನುಕೂಲ ಆದಂತ ನಿಗದಿ ಪಡೆದಿರ್ತಕ್ಕಂಥ ಟೈಮ್ನಲ್ಲಿ ಅವನು ತಂದು ನಮಗೆ ಸಾಮಾನುಗಳನ್ನ ತಲುಪಿಸ್ತಾನೆ.
ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಅವರು ಮಾತನಾಡಿ, ಕಾರ್ಮಿಕರು ಶ್ರಮಜೀವಿಗಳು, ಅವರಿಗೆ ಅನುಕೂಲವಾಗಬೇಕು ಹಾಗೂ ಅವರ ಮಕ್ಕಳಿಗೆ ಉದ್ಯೋಗ ದೊರೆಯಬೇಕು ಎಂದು ಅನೇಕ ಸೌಲಭ್ಯಗಳನ್ನು ಕಾರ್ಮಿಕ ಇಲಾಖೆ ಜಾರಿಗೆ ತಂದಿದ್ದು ಮತ್ತು ಸ್ವತಃ ಇಲಾಖೆಯವರೇ ಜಿಲ್ಲೆಗಳಿಗೆ ಆಗಮಿಸಿ ಯೋಜನೆ ಸೌಲಭ್ಯಗಳ ಅರಿವು ಮೂಡಿಸುತ್ತಿರುವುದು ನಿಜಕ್ಕೂ ಶ್ಲಾಘನೀಯ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಕೃಷಿ ಇಲಾಖೆ ಸಾವಿರಾರು ಕೋಟಿ ನಿಮಗೆ ಸಹಾಯಧನನ ಸಬ್ಸಿಡಿ ಕೊಡ್ತೀವಿ, ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಕೊಡ್ತೀವಿ, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ಕೊಡ್ತೀವಿ, ಶಿಕ್ಷಣ ಇಲಾಖೆಯಲ್ಲಿ ಕೊಡ್ತೀವಿ, ರೆವಿನ್ಯೂ ಇಲಾಖೆಯಲ್ಲಿ ವಿಡೋ ಪೆನ್ಷನ್, ವೃದ್ಧಾಪ್ಯ ವೇತನ, ಈ ಥರದ ಅನೇಕ ಸ್ಕೀಮ್ಗಳು ಕೊಡ್ತೀವಿ. ಈ ಇತಿಹಾಸದಲ್ಲಿ ಅತಿವೃಷ್ಟಿಯಿಂದ ಈ ಬಾರಿ ಹದಿನಾಲ್ಕು ಲಕ್ಷ ಹೆಕ್ಟೇರ್ ಬೆಳೆ ನಷ್ಟ ಆದಾಗ ಒಂದೇ ವಾರದಲ್ಲಿ ಮುಖ್ಯಮಂತ್ರಿಗಳು ನಮ್ಮನ್ನೆಲ್ಲ ಕರ್ಕೊಂಡು ಗುಲ್ಬರ್ಗದಲ್ಲಿ ವೀಕ್ಷಣೆ ಮಾಡಿ ಎಂಟೂವರೆ ಸಾವಿರ ಎನ್ ಡಿ ಆರ್ ಎಫ್ ಜೊತೆ ಎಂಟೂವರೆ ಸಾವಿರ ರೂಪಾಯಿ ರಾಜ್ಯ ಸರ್ಕಾರ ಕೊಡುವಂಥ ತೀರ್ಮಾನವನ್ನು ತಗೊಂಡ ಸರ್ಕಾರ ನಾನು ನಲವತ್ತು ವರ್ಷ ನೋಡಿದ್ದು ಇದೇ ಮೊದಲನೇ ಬಾರಿ. ಡಿ ಸಿ ಅವರಿಗೆ ಡೈರೆಕ್ಷನ್ ಕೊಟ್ಟು ಜಾಯಿಂಟ್ ಸರ್ವೆ ಮಾಡಿ ಡೇ ಒನ್ನಿಂದಲೇ ನೀವು ಹಣ ಕೊಡಬಹುದು ಅಂತ ನಿರ್ದೇಶನ ಕೊಟ್ಟಂಥ ಸರ್ಕಾರ ಇವತ್ತು ಕೆಲಸ. ಬೆಳೆ ಇನ್ಸೂರೆನ್ಸಲ್ಲಿ ಏಳುವರೆ ಸಾವಿರ ಕೋಟಿ. ಈ ಥರ ಒಂದು ಕಾರ್ಮಿಕ ಇಲಾಖೆನಲ್ಲಿ ಮಾತ್ರ ನಾವು ಕೆಲಸ ಮಾಡ್ತಾ ಇಲ್ಲ. ಇಡೀ ರಾಜ್ಯದಲ್ಲಿ ಮುಖ್ಯಮಂತ್ರಿಯವರು ಎಲ್ಲ ಸಚಿವರಿಗೆ ಜವಾಬ್ದಾರಿ ಕೊಟ್ಟು, ಎಲ್ಲ ಇಲಾಖೆ ಮುಖ್ಯಸ್ಥರಿಗೆ ಜವಾಬ್ದಾರಿ ಕೊಟ್ಟು ಈ ಥರದ್ದು ಹುಡುಕಿ ಹುಡುಕಿ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಅನ್ನೋದು ಕೆಲಸ ಮಾಡ್ತಾರೆ. ಅವ್ರೇನು ಮಾಡ್ತಾರೆ, ಅಲ್ಲೋ ಎಲ್ಲೋ ಒಂದಷ್ಟು ತಪ್ಪು ಕಂಡು ಹಿಡ್ಕೊಂಡು ಯಾವ್ದಾರ ಒಂದೊಂದು ಸುಮ್ಮನೆ ಸೊಬ್ಬು ಬೆಳ್ಕೊಂಡು ಟಿ ವಿಯವರು ಟ್ವೆಂಟಿ ಫೋರ್ ಅವರ್ಸ್ ಹೊಡಿಬೇಕು, ಅವ್ರಿಗೆ ಏನಾರು ಒಂದು ಕೊಡ್ತಾರೆ. ಪಾಪ ಅವರು ನಾವು ಹೇಳಿದ್ರು ಮಾಡ್ತಾರೆ, ಅವ್ರು ಹೇಳಿದ್ರು ಮಾಡ್ತಾರೆ, ನಾವು ವಿರೋಧ ಪಕ್ಷದಲ್ಲಿದ್ದಾಗಲೂ ಮಾಡ್ತಾರೆ.
ಮಂಡ್ಯ ವಿಧಾನಸಭಾ ಕ್ಷೇತ್ರ ಶಾಸಕ ಪಿ ರವಿಕುಮಾರ್ ಅವರು ಮಾತನಾಡಿ, ಮಂಡ್ಯ ಜಿಲ್ಲೆಯಲ್ಲಿ ಕಾರ್ಮಿಕ ಇಲಾಖೆಯ ಮಹತ್ವ ತಿಳಿದಿದ್ದು ಸಂತೋಷ್ ಲಾಡ್ ಕಾರ್ಮಿಕ ಸಚಿವರಾಗಿ ಅಧಿಕಾರ ಸ್ವೀಕರಿಸಿದ್ದಾಗ ರಸ್ತೆ ಅಪಘಾತದಲ್ಲಿ ಸಿಲುಕಿದ ಬಡವರಿಗಾಗಿ ಹಾಗೂ ಕಾರ್ಮಿಕರಿಗಾಗಿ ಕಾರ್ಮಿಕ ಇಲಾಖೆಯವರು ಕಾರ್ಮಿಕರಿಗಾಗಿ ಅಪಘಾತ ವಿಮೆಯನ್ನು ಜಾರಿಗೆ ತಂದಿರುವುದು ನಿಜಕ್ಕೂ ಶ್ಲಾಘನೀಯ ಎಂದರು.
ಇಲಾಖೆಗೆ ಒಂದು ರೂಪನ್ನ ಕೊಟ್ಟು ಇಡೀ ಕರ್ನಾಟಕದಲ್ಲಿ ಈ ಇಲಾಖೆ ಇದೆ ಅಂತ ತೋರ್ಸ್ಕೊಂಡ ಅಂತ ಸನ್ಮಾನ್ಯ ಸಂತೋಷ್ ಲಾಡ್ ಅವರೇ, ಸಣ್ಣ ಕೈಗಾರಿಕೆ ನಿಗಮದ ಉಪಾಧ್ಯಕ್ಷರಾದ ವಿಜಯಲಕ್ಷ್ಮಿ ಅವರೇ, ಡಿ ಸಿ ಅವರೇ, ಸಿ ಒ ಅವರೇ, ಎಸ್ ಪಿ ಅವರೇ ಹಾಗೂ ವೇದಿಕೆ ಮೇಲಿರುವಂತ ಎಲ್ಲ ಗೌರವಾನ್ವಿತ ಅತಿಥಿಗಳು. ಮಂಡ್ಯದಲ್ಲಿ ಕಾರ್ಮಿಕ ಇಲಾಖೆ ಇತ್ತು. ರೋಡಲ್ಲಿ ಹೋದ್ಸರಿ ನಾನು ಸೋತಿದ್ದೆ, ಕಾರ್ಮಿಕ ಇಲಾಖೆಯಿಂದ ಕಿಟ್ ಹಂಚ್ತಾ ಇದ್ದಾರೆ ಅಂತ ಹೇಳಿದ್ರು. ರೋಡಲ್ಲಿ ಮಾಡಿದ್ರು, ಮಂತ್ರಿ ಬಂದ್ರು, ಹೋದ್ರು. ಅದಾದ್ಮೇಲೆ ಕಾರ್ಮಿಕ ಇಲಾಖೆ ಇದೆಯಾ ಇಲ್ವಾ ಅಂತ ಗೊತ್ತಿರ್ಲಿಲ್ಲ. ಆದ್ರೆ ಇವತ್ತು ಮಂಡ್ಯದಲ್ಲಿ ಕಾರ್ಮಿಕ ಇಲಾಖೆ ಇದೆ, ಅದರಲ್ಲಿ ಜನಕ್ಕೆ ಸಹಾಯ ಮಾಡ್ಬೋದು ಅಂತ ಕರ್ನಾಟಕಕ್ಕೆ ತೋರಿಸ್ಕೊಟ್ಟ ಏಕೈಕ ಗಂಡು ಅಂತ ಹೇಳಿದ್ರೆ ಅದು ನಮ್ಮ ಸಂತೋಷಣ್ಣ. ಕಾರ್ಮಿಕ ಇಲಾಖೆಗೆ ಹೊಸ ರೂಪವನ್ನ ಕೊಟ್ಟು ಪ್ರತಿ ಕಾರ್ಮಿಕರ ಕುಟುಂಬಕ್ಕೆ ನೆರವಾಗ್ತಿರುವಂತಹ ಕಾಂಗ್ರೆಸ್ ಪಕ್ಷದ ಮಂತ್ರಿ ಅಂತ ಹೇಳಿದ್ರೆ ತಪ್ಪಾಗ.
ಇವತ್ತು ಲೀಸ್ಟ್ ಅನ್ನ ನೋಡ್ತಾ ಇದೀವಿ. ನೂರ ಒಂದು ಸಣ್ಣ ಸಣ್ಣ ಕಾರ್ಮಿಕರಿಗೆ ಕಾರ್ಡನ್ನ ಕೊಡೋದು, ಅವ್ರಿಗೆ ತೊಂದರೆ ಆದ್ರೆ ನಾವು ಇದೀವಿ ಅಂತ ಧೈರ್ಯವನ್ನ ಹೇಳೋದು. ದುಡ್ಡಿದ್ದವ್ರು ಯಾವ ಆಸ್ಪತ್ರೆಯಲ್ಲಿ ಬೇಕಾದ್ರೂ ಚಿಕಿತ್ಸೆ ತಗೋಬಹುದು, ಬದುಕ್ಬೋದು. ದುಡ್ಡಿಲ್ದೇ ಇರೋರು ಏನ್ ಮಾಡ್ಬೇಕು? ಅವ್ರಿಗೆ ಆಕ್ಸಿಡೆಂಟ್ ಆದ್ರೂ ದೇವ್ರ ನೆನ್ಪು ಬರುತ್ತೆ, ಸಣ್ಣ ಪ್ರಾಬ್ಲಮ್ ಬಂದ್ರು ದೇವ್ರ ನೆನ್ಪು ಬರುತ್ತೆ, ಏನಾದ್ರೂ ದೇವ್ರ ನೆನ್ಪು ಬರುತ್ತೆ. ಇವತ್ತು ಕಾರ್ಮಿಕ ಇಲಾಖೆ ನಿಮ್ಮೆಲ್ಲರ ಪಾಲಿನ ದೇವರು ಅಂತ ಹೇಳಿದ್ರೆ ತಪ್ಪಾಗಲ್ಲ. ನಿಮಗೆ ಏನಾನು ಆದ್ರೆ ನೂರ ಒಂದು ಇಲಾಖೆಗಳಲ್ಲಿ ನೂರ ಒಂದು ಕಸುಬುದಾರರಿಗೆ, ನೂರ ಒಂದು ಕುಲ ಕುಲದವರಿಗೆ.
ಕಾರ್ಯಕ್ರಮದಲ್ಲಿ ಜಿಲ್ಲೆಯ ವಿವಿಧ ವರ್ಗಗಳ ಅಸಂಘಟಿತ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಮದ್ದೂರು ವಿಧಾನಸಭಾ ಕ್ಷೇತ್ರ ಶಾಸಕ ಕೆಎಂ ಉದಯ್, ಮೇಲುಕೋಟೆ ವಿಧಾನಸಭಾ ಕ್ಷೇತ್ರ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ, ಕರ್ನಾಟಕ ಸಣ್ಣ ಕೈಗಾರಿಕೆ ಅಭಿವೃದ್ಧಿ ನಿಗಮದ ಉಪಾಧ್ಯಕ್ಷೆ ವಿಜಯಲಕ್ಷ್ಮಿ ರಘುನಂದನ್, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆಆರ್ ನಂದಿನಿ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.